ಅವ್ರು ಒಂದ್ಸತಿ ಮಲ್ಕೊಂಡಿದ್ರಂತೆ, ಸಡನ್ ಆಗಿ ಅಂತ ಸೌಂಡ್ ಬಂತ್ ಬಂತಂತೆ. ಅವ್ರು ಹಿಂಗಿದ್ದವರು, ಅವ್ರಿಗೆ ಯಾರು ಏನೇ ಮಾಡಿದ್ರು ಎಚ್ಚರ ಆಗಲ್ಲ ಅಂತ. ಸೊ ಇವ್ನು ಹಿಂಗೆ ಹಿಂಗೆ ಹಾಕಿರೋರು ಕಂಬಳಿನ ಸ್ವಲ್ಪ ಹಿಂಗೆ ಮಾಡಿ ನೋಡಿದ್ರೆ ಅವ್ರ ಕಾಲ ಹತ್ರ ಇವಾಗ ಇಷ್ಟು ಲೆವೆಲಲ್ಲಿ ಬೆಡ್ ಇರುತ್ತಲ್ವಾ, ಈ ಥರ ಒಬ್ಳು ಅಂತ ಕೂತಿದ್ದಾಳಂತೆ. ಏನಿಲ್ಲ, ಹಾಗೆ ಮುಸ್ಕಾಕೊಂಡು ಮಲ್ಕೊಂಡ್ಬಿಟ್ರಂತೆ ವಾಪಸ್ಸು.
ಏನಾಯ್ತು?
ನಮ್ರತಾ
ನಮ್ಮೋ
ನಮ್ಮ ಹತ್ರ ಒಂದಿದೆ ಅನ್ಸತ್ ನಂದು.
ಬಾ ನಮ್ಮೋ.
ನಮ್ಮ ನನ್ನ ನೇಲ್ ಕಟ್ರೆ ನಿಮ್ಮ ಹತ್ರ ಇದೆಯಾ?
ನಾನು ಬರಲ್ಲ.
ಇಲ್ಲ, ಅಲ್ಲೇ ಬರ್ತೀವಿ ಇರು.
ನಮ್ಮ
ಹೋದ್ರೆ ಸರಿ ಇಲ್ಲಿಂದ.
ಪ್ರತು.
ಆಮೇಲೆ ಇನ್ನೊಂದ್ಸಲಿ ಏನಾಯ್ತು ಗೊತ್ತಾ?
ಸೊ ಗೈಸ್, ಪ್ರೋಮೋ ನೋಡೋದಲ್ಲ, ಏನನ್ಸುತ್ತೆ ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಇಲ್ಲಿ ನೀವು ಕ್ಲಿಯರಾಗಿ ಅಬ್ಸರ್ವ್ ಮಾಡಿದ್ರೆ ಎಷ್ಟು ಬದಲಾವಣೆ ಕಾಣಿಸ್ತಿದೆ ಅಲ್ಲ. ಇಲ್ಲಿ ವಿನಯ್, ಸಂಗೀತ ಆ್ಯಂಡ್ ನಮ್ರತಾ ಮೂರು ಜನ ಮೊದಲೇ ಹೇಗಿದ್ರು, ಇವಾಗ ಹೇಗಿದ್ದಾರೆ. ಆ್ಯಂಡ್ ವಿನಯ್ ಆ್ಯಂಡ್ ನಮ್ರತಾ ಯಾವಾಗಲೂ ಚೆನ್ನಾಗೇ ಇರ್ತಾಯಿದ್ರು, ಬಟ್ ವಿನಯ್ ಆ್ಯಂಡ್ ಸಂಗೀತ ಸಿಕ್ಕಾಪಟ್ಟೆ ಆಗ್ತಿತ್ತು. ಆ್ಯಂಡ್ ನಮ್ರತಾ ಮತ್ತು ಸಂಗೀತಂಗೂ ಆಗಿ ಬರ್ತಾ ಇರಲಿಲ್ಲ. ಬಟ್ ಇವಾಗ ರೀಸೆಂಟ್ಲಿ ನೋಡಿದ್ರೆ ಅವ್ರಗಡೆ ಚೆನ್ನಾಗಿದ್ದಾರೆ. ನಮ್ಮ ಸರು ಒಂದ್ಸಲ ಹೇಳಿದ್ರು, ನಮ್ಮ ಸಿದ್ದಪ್ಪ ಸರು, ಫಸ್ಟ್ ನಿಮ್ಗೆ ಯಾರು ಫ್ರೆಂಡ್ಸ್ ಆಗ್ತಾರೆ ಕಾಲೇಜಲ್ಲಿ, ಸೊ ಅವ್ರೇನು ನಿಮಗೆ ಲಾಸ್ಟ್ವರೆಗೂ ಇರಲ್ಲ, ಆದರೆ ಕೊನೆಯಲ್ಲಿ ನಿಮಗೆ ಎಜುಕೇಷನ್ ಮುಗಿಯೋ ಟೈಮಲ್ಲಿ ಯಾರು ಫ್ರೆಂಡ್ ಆಗ್ತಾರೆ ಅವ್ರ ಲೈಫ್ ಲಾಂಗ್ ಇರ್ತಾರೆ ಅಂತ. ಸೊ ಅದೇ ರೀತಿ ನನ್ನ ಲೈಫ್ ಕೂಡ ಆಯಿತು. ಸೊ ಈ ರೀತಿ ನೋಡಿದಾಗ ನಂಗೆ ಅನ್ಸೋದು ಇಷ್ಟೇ, ಫಸ್ಟ್ ಅಷ್ಟು ಚೆನ್ನಾಗಿದ್ದವರೇ ಹೆಂಗೆಂಗೆ ಕಾರ್ತಿಕ್ ಆ್ಯಂಡ್ ಯಾರು ತನಿಷಾ, ಸಂಗೀತ ಅವ್ರಿಗಿಬ್ರಿಗೂ ಆಗೋದೇ ಇಲ್ಲ. ಸೊ ಇವಾಗ ನೋಡ್ರೆ ಕಾರ್ತಿಕ್ ಅವರು ಮತ್ತು ತನಿಷಾ ಬಿಟ್ಬೇಡ, ಇನ್ನು ವಿನಯ್ ಆ್ಯಂಡ್ ನಮ್ರತಾ ಮೊದಲಿಂದ ಕೂಡ ಆಗಿ ಬರ್ತಾ ಇರಲಿಲ್ಲ, ಬಟ್ ಅವ್ರು ನೋಡ್ರೆ ಸಖತ್ತಾಗಿದ್ದಾರೆ. ಏನೋಪ್ಪ, ಬಟ್ ಏನಪ್ಪ ಅಂದರೆ ಒಂದು ರೈಟ್ ಟೈಮಲ್ಲಿ ಬದಲಾವಣೆ ಸಿಕ್ತು. ಬಟ್ ಏನಂದರೆ ತುಂಬ ಜನಕ್ಕೆ ಏನು ಗುರು ಮೊದಲು ಹಂಗಿದ್ರು ಇವಾಗ ಹಿಂಗಿದ್ದಾರೆ ಅಂತ ಅನ್ಸೆ ಅನ್ಸುತ್ತೆ, ಅನ್ಸುತ್ತೆ ನಿಮಗೆ. ಬಟ್ ಪಾಸಿಟಿವ್ ವೇಲಿ ಬದಲಾದರೆ ಒಳ್ಳೇದಷ್ಟೇ.